ಹಾಯ್ ಎಲ್ರಿಗೂ ನಮಸ್ಕಾರ, welcome back to Kusuma's vlog. ಇವತ್ತಿನ ವ್ಲಾಗಲ್ಲಿ ನಾವು ನಿಮ್ಮನ್ನ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಎಲ್ಲಿ ಹೋಗ್ತಾ ಇದ್ದೀವಪ್ಪ ಅಂದರೆ ನಿಮಗೆಲ್ಲ ಗೊತ್ತೇ ಇರುತ್ತೆ, ಇವತ್ತು ಆ್ಯಕ್ಚುಲಿ ಕ್ರಿಸ್ಮಸ್ ಆಗಿರೋದ್ರಿಂದ ನಾವಿವತ್ತು ಚರ್ಚಿಗೆ ಹೋಗ್ತಿದ್ವಿ.
ಗೈಸ್, ಇವತ್ತು ನಾವು ಚರ್ಚಿಗೆ ಹೋಗ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತೇ ಇದೆ ಕ್ರಿಸ್ಮಸ್ ಅಂತ. ಸೊ ಅದಕ್ಕೋಸ್ಕರ ಇವಾಗ ಟೈಮು ಎಷ್ಟು, ಟ್ವೆಲ್ ಟೆನ್ ಆಗಿದೆ. ಸ್ವಲ್ಪ ಲೇಟ್ ಆಯಿತು, ಬಟ್ ಹೋಗ್ತಾ ಇದ್ವಿ. ನಮ್ಮ ಅಕ್ಕನ ಜೊತೆ ಹೋಗ್ತಾ ಇದ್ದೀನಿ, ಕಂಪ್ನಿ ಯಾರು ಸಿಗ್ಲಿಲ್ಲ.
ಫೈನಲಿ ಬಂದ್ವಿ.
ಗೈಸ್, ಆಟೋ ಇಳಿದ್ವಿ. ಆಟೋ ಇಳಿದ್ರೆ ಮತ್ತೆ ನಡ್ಕೊಂಡ್ ಬರೋ ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಕ್ಯಾಂಡಲ್ಗೋಸ್ಕರ ಎಷ್ಟು ದೂರ ನಡೆದಿದ್ದೀವಿ ಗೊತ್ತಾ? ಸೊ ಇವಾಗ ತಗೊಂಡು ಹೋಗ್ತಾ ಇದ್ದೀವಿ, ಮತ್ತೆ ನಡ್ಕೊಂಡು ಅಲ್ಲಿವರೆಗೂ ಹೋಗ್ಬೇಕು. ಡಬಲ್ ಕೆಲಸ ಆಗೋಗಿದೆ ನಮ್ಮದು.
ನೀವೆಲ್ಲ ಚರ್ಚಿಗೆ ಹೋಗೋವಾಗ ಮಿಸ್ ಮಾಡದೆ ಕ್ಯಾಂಡಲ್ ತೊಗೊಂಡೋಗಿ. ನಮ್ಮ ಥರ ಅಲ್ಲೇ ಸಿಗುತ್ತೆ ಅಂತ ಮಾತ್ರ ಯಾವುದೇ ಕಾರಣಕ್ಕೂ ಮೈಂಡ್ ಫಿಕ್ಸ್ ಮಾಡ್ಕೊಂಡು ಹೋಗ್ಬೇಡಿ.
ಓವರ್ ಕಾನ್ಫಿಡೆನ್ಸ್ ಇಟ್ಕೊಂಬೇಡಿ ಗೈಸ್, ಅಲ್ಲಿ ಮಾಡ್ತಾ ಇರ್ತಾರೆ ಅಂತ. ಇವತ್ತು ನಮ್ಮ ಬ್ಯಾಡ್ ಲಕ್ ಸಿಕ್ಕಿಲ್ಲ. ಸೊ ತಗೊಂಡು ಹೋಗ್ತಾ ಇದ್ದೀವಿ, ನೋಡೋಣ ಬನ್ನಿ ಹೇಗಿರುತ್ತೆ ಅಂತ.
ಎನಿವೆ ಗೈಸ್, ಯಾರೋ ಒಂದು ಅಂಗಡಿ ಸಜೆಸ್ಟ್ ಮಾಡಿದ್ರು, ಫೈನಲಿ ಅಲ್ಲಿ ಹೋಗಿ ಕ್ಯಾಂಡಲ್ನ ತಗೊಂಡು ಬಂದ್ವಿ. ಸೊ ಇವತ್ತು ಕ್ರಿಸ್ಮಸ್ ಆಗಿರೋದ್ರಿಂದ ನಿಮಗೆಲ್ಲ ಗೊತ್ತೇ ಇರುತ್ತೆ, ಚರ್ಚಲ್ಲಿ ತುಂಬಾ ಜನ ಕೂಡ ಇರ್ತಾರೆ. ಸೊ ಇಲ್ಲೂ ಕೂಡ ಹಾಗೆ ಇದು ತುಂಬ ಸೈಲೆಂಟಾಗಿತ್ತು. ಸೊ ಅದಕ್ಕೋಸ್ಕರ ಇಲ್ಲಿ ನಾನೇನು ಮಾತಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಸೊ ಇಲ್ಲಿ ಆ್ಯಕ್ಚುಲಿ ಹೇಳಬೇಕಂತ ಅಂದರೆ ನಮ್ಮ ದೊಡ್ಡಬಳ್ಳಾಪುರದಲ್ಲಿರುವಂತಹ ಒಂದು ಚೆನ್ನಾಗಿರುವಂತಹ ಚರ್ಚ್ ಅಂದರೆ ಇದೇನೆ. ಸೊ ಪ್ರತಿ ವರ್ಷ ನಾವು ಬರೋದಿಲ್ಲಿ ನನಗೇನು ನಾ ಅಂದ್ಕೊಂಡ್ರೆ ನೆರವೇರುತ್ತೆ ಅಂತ ಅಂದ್ಬಿಟ್ಟು ಪ್ರತಿ ವರ್ಷ ಬಂದು ನಾನಿಲ್ಲಿ ಕ್ಯಾಂಡಲ್ನ ಹಚ್ತೀನಿ. ಸೊ ಅದೇ ರೀತಿ ಈ ಸಲ ಕೂಡ ನಾನು ಏನು ಅಂದ್ಕೊಂಡಿದ್ನೋ ಅದು ನೆರವೇರಿತ್ತು ಅಂತ ಹೇಳಿಬಿಟ್ಟು ಕ್ಯಾಂಡಲ್ನ ತೊಗೊಂಡು ಹಚ್ಚೋದಕ್ಕೋಸ್ಕರ ಬಂದೆ. ಯೂಶ್ವಲಿ ನಾನು ಪ್ರತಿ ವರ್ಷ ನನ್ನ ಫ್ರೆಂಡ್ಸ್ ಜೊತೆ ಆಲ್ಮೋಸ್ಟ್ ಬರ್ತಾಯಿದ್ದೆ, ಬಟ್ ಈ ವರ್ಷದಿಂದ ನಮ್ಮ ಅಕ್ಕ ಜೊತೆ ಬಂದಿದ್ದೀನಿ. ಸೊ ಹಾಗೆ ಕ್ಯಾಂಡಲ್ನ ಹಚ್ತಾ ಇದ್ವಿ ನಾನು ಅಕ್ಕ. ನಿಮಗೆಲ್ಲ ಗೊತ್ತೇ ಇರುತ್ತೆ ಚರ್ಚ್ ಅಂತ ಅಂದರೆ ಎಷ್ಟು ಸೈಲೆಂಟಾಗಿರುತ್ತೆ ಅಂತ. ಅಷ್ಟೇ ಅಲ್ಲ, ಇನ್ನು ಕ್ರಿಸ್ಮಸ್ ಅಂತ ಅಂದರೆ ಅಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆ ಟ್ರೀ ಆಗ್ಬೋದು, ಆ ಒಂದು ಡೆಕೋರೇಷನ್ಸ್ ಆಗ್ಬೋದು, ಪ್ರತಿಯೊಂದನ್ನು ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಿಮಗೂ ಕ್ರಿಸ್ಮಸ್ ಅಂದರೆ ತುಂಬಾ ಇಷ್ಟನಾ? ಹಾಗಿದ್ರೆ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀನಿಲ್ಲಿ ಬಂದು ಎಲ್ಲ ಏಸು ಅವರ ಪ್ರತಿಯೊಂದನ್ನು ಹೇಗಿತ್ತು, ಹೇಗೆ ಜನನ ಆದರು, ಪ್ರತಿಯೊಂದನ್ನು ನೀಟಾಗಿ ಅಲ್ಲಿ ಅರೇಂಜ್ಮೆಂಟ್ನ ಮಾಡಿದರು, ನೀಟಾಗಿ ಅದನ್ನು ತೋರಿಸ್ತಾ ಇದ್ರು. ಆ ದೇವ್ರ ಮಹಿಮೆ ಏನೇನಿದೆ ಅಂತ ಪ್ರತಿಯೊಂದು ಹಾಕಿದರು ಅಲ್ಲಿ. ಸೊ ಹಾಗೆ ನಾವು ಕೂಡ ನೀಟಾಗಿ ದರ್ಶನನ ಮಾಡ್ತಾಯಿದ್ವಿ. ನಾವು ಹೋಗಿದ್ದಿದ್ದು ಸ್ವಲ್ಪ ಲೇಟಾಗಿರೋದ್ರಿಂದ ಸೊ ಪ್ರೇಯರ್ ಎಲ್ಲ ಆಲ್ಮೋಸ್ಟ್ ಮುಗ್ದಿತ್ತು. ಸೊ ನಾವು ಹೋದಾಗ ಸೊ ನಾವು ಜಸ್ಟ್ ವಿಸಿಟ್ ಮಾಡಿಕೊಂಡು ನೋಡಿಕೊಂಡು ಹಾಗೆ ಬರ್ತಾಯಿದ್ವಿ. ಸೊ ಹೇಗಿದ್ರು ಹೋದ್ವಿ, ಕ್ಯಾಂಡಲೆಲ್ಲ ಹಚ್ಚಿದ್ವಿ, ನಮ್ಮ ಕೆಲಸನ ನಾವು ಮುಗಿಸ್ಕೊಂಡು.
ಇಲ್ಲಿ ಯಾವುದೋ ಒಂದು ಮನೆ ಇದೆಯಲ್ಲ, ಏನು ಅಂತ ನೋಡೋಕ್ಕೆ ಹೋದರೆ ಗಾಯ್ಸ್, ಇಲ್ಲೇ ಕ್ಯಾಂಡಲ್ ಕೊಡ್ತಾ ಇದ್ದಾರೆ. ನಮಗೆ ಗೊತ್ತೇ ಇಲ್ಲ, ಅಷ್ಟು ದೂರ ನಡ್ಕೊಂಡು ಹೋಗಿದ್ದೀವಿ. ಸೊ ಏನು ಮಾಡೋಕ್ಕಾಗಲ್ಲ. ಇನ್ನು ಇದು ಬಂದುಬಿಟ್ಟು ಕತೆಗಳು ಯಾವ್ಯಾವ ರೀತಿ ಯಾವ್ಯಾವ ಕತೆ ಬಂತು ಅಂತ ಹೇಳಿ ಲೈನಿಗೆ ಒಂದು ಎರಡು ಮೂರು ಅಂತ ಲೈನಿಗೆ ಹಾಕಿದ್ರು. ಪ್ರತಿಯೊಂದು ಕಥೆನ ಅಲ್ಲೇ ಕೂತು ಓದ್ಕೊಂಡು ಬರ್ಬೋದು, ಅಷ್ಟು ಚೆನ್ನಾಗಿ ಹಾಕಿದ್ರು. ನಿಮ್ಗೆ ಏನಾನ ಕತೆ ಕೇಳುವಂತಹ ಕುತೂಹಲ ಇದ್ದರೆ ಕೆ ಓದಲಿ ಅಂತ ಹೇಳಿಬಿಟ್ಟು. ಸೊ ಅದನ್ನು ಕೂಡ ನಾವು ಸ್ವಲ್ಪ ಹೊತ್ತು ಓದಿದ್ವಿ. ಅದಾದಮೇಲೆ ಇಲ್ಲಿ ಗೋಲ್ಗಪ್ಪ ಕಾಣಿಸ್ತಿತ್ತು, ತಿನ್ನೋಣ ಅಂತ ತಿಂದು. ನಾನು ಪ್ರತಿ ವರ್ಷವೂ ಕ್ರಿಸ್ಮಸ್ ಅಂತ ಅಂದರೆ ಮನೆಗೆ ಹೋಗುವಾಗ ಕೇಕು, ಪಪ್ಸು, ಚಿಪ್ಸು ಎಲ್ಲ ತೊಗೊಂಡೋಗೋ ಅಭ್ಯಾಸ ಇದೆ ನನಗೆ. ಸೊ ಅದಕ್ಕೋಸ್ಕರ ಬಂದು ಬೇಕ್ರಿಯಲ್ಲಿ ಎಲ್ಲ ಪರ್ಚೇಸ್ ಮಾಡಿದೆ. ತೊಗೊಂಡಿದ್ದಾದಮೇಲೆ ನೀಟಾಗಿ ತೊಗೊಂಡು ಮನೆಗೆ ಹೋದ್ವಿ ಕೊನೆಗೆ ನಾನು ಅಕ್ಕ. ಸೊ ನಾನು ಏನೇನು ತಂದಿದ್ದೆ ಅಂದರೆ ಚಿಪ್ಸ್ ತಂದಿದ್ದೆ. ಯೂಶ್ವಲಿ ಕ್ರಿಸ್ಮಸ್ ಅಂದರೆ ಕೇಕು, ಪಪ್ಸು, ಚಿಪ್ಸು ಅದೇ ಹೈಲೈಟ್ಸ್ ಅಲ್ವಾ. ಸೊ ಅದೇನೋ ಒಂಥರ ಖುಷಿಯಾಗಿರುತ್ತೆ ಅಂದರೆ ಸೆಲೆಬ್ರೇಟ್ ಮಾಡೋಕ್ಕೂ ಕೂಡ. ಸೊ ಅದಕ್ಕೋಸ್ಕರ ತೊಗೊಂಡು ಬಂದ್ವಿ. ಇನ್ನು ಅಕ್ಕ ಬಂದ್ಬಿಟ್ಟು ಇವತ್ತು ಹೊರಗಡೆಯಿಂದಲೇ ಚಿಕನ್ ಬಿರಿಯಾನಿಗಳನ್ನ ಪಾರ್ಸೆಲ್ ಮಾಡಿ ತರಿಸ್ಬಿಟ್ಟಿದ್ರು. ಇನ್ನು ನಮ್ಮಪ್ಪ ಬೇರೆ ಬಂದು ತಿನ್ಕೊಂಡು ಹೋದರು. ಸೊ ನಾವು ಕೂಡ ತಿನ್ನೋಣ ಅಂತ, ನಾವು ಬಂದಿದ್ದೇ ಲೇಟ್ ಅಲ್ವಾ. ಸೊ ನಾವು ಬಂದಾಗ ಅಪ್ಪ ಇರಲಿಲ್ಲ, ಸೊ ಅವ್ರು ತಿನ್ಕೊಂಡು ಹೋಗ್ಬಿಟ್ಟಿದ್ರು. ಇನ್ನು ನಾವು ತೊಗೊಂಡು ಬಂದಮೇಲೆ ಒಂದೊಂದೇ ತೆಕ್ಕೊಂಡು ಅಮ್ಮ ಹಾಕ್ಕೊಡ್ತಾಯಿದ್ರು. ನನಗಂತೂ ತುಂಬಾ ಹೊಟ್ಟೆ ಹಸಿದಿತ್ತು. ಇನ್ನು ಚಿಕನ್ ಬಿರಿಯಾನಿ ಸ್ಮೆಲ್ಗಂತೂ ಸಿಕ್ಕಾಪಟ್ಟೆ ಇನ್ನೂ ಜಾಸ್ತಿ ಹೊಟ್ಟೆ ಹಸಿಯೋಕ್ಕೆ ಶುರುವಾಯಿತು. ಸೊ ಹಾಗಿದ್ರೆ ತಿನ್ಬಿಡೋಣ ಅಂತ ಹೇಳಿಬಿಟ್ಟು ರೆಡಿ ಆಗಿಬಿಟ್ಟು ನಾವು ಬಂದ್ವಿ. ನಮಗೂ ಕೂಡ ಸಾಕಾಗೋಗಿತ್ತು. ಏನು ಗೊತ್ತಾ ಗೈಸ್, ಇವತ್ತು ಹೊರಗಡೆ ಹೋದ್ರಾಗ ಸಿಕ್ಕಾಪಟ್ಟೆ ಬಿಸಿಲಿತ್ತು ನಮಗೆ. ನಮ್ಮ ಮೇಯ್ನ್ ಪ್ರಾಬ್ಲಮ್ ಏನಾಗಿತ್ತು ಅಂದರೆ, ನಮ್ಮ ಕ್ಯಾಂಡಲ್ಗೋಸ್ಕರ ತುಂಬ ನಡೆದ್ವಲ್ಲ, ಅದೇ ನಮಗೆ ತುಂಬಾ ಸ್ಟ್ರೆಸ್ ಆಗೋಯಿತು ಆ ಬಿಸಿಲಲ್ಲಿ ಆ ಥರ. ನಾವು ಇನ್ನೊಂದು ಹೇಳಬೇಕಂದ್ರೆ, ನಾವು ಹೊರಗಡೆ ಹೋಗುವಾಗೆ ಬಿಸಿಲು ಬಂದುಬಿಡುತ್ತೆ. ಸೊ ನಾರ್ಮಲ್ ಟೈಮಲ್ಲಿ ಇದ್ದಾಗ ಅಷ್ಟೊಂದು ಬಿಸಿಲಿರಲ್ಲ ನೋಡಿ. ಇವತ್ತಿನ ಕ್ರಿಸ್ಮಸ್ ಹೀಗೆ ಇತ್ತು. ನೀವೆಲ್ಲ ಹೇಗೆಲ್ಲ ಸೆಲೆಬ್ರೇಷನ್ ಮಾಡಿದ್ರಿ ಕ್ರಿಸ್ಮಸ್ ಅಂದರೆ? ನಿಮಗೂ ಕೂಡ ಕ್ರಿಸ್ಮಸ್ ಅಂದರೆ ಇಷ್ಟನಾ ಅಂತ ಹೇಳಿ. ಕ್ರಿಸ್ಮಸ್ ಅಂದಾಗ ಯೂಶ್ವಲಿ ಚರ್ಚ್ಗೆ ಹೋಗ್ತಾರೆ ಆಲ್ಮೋಸ್ಟ್, ಈಗಿರೋ ಒಂದಿದ್ರಲ್ಲಿ ಎಲ್ಲರೂ ಹೋಗ್ತಾರೆ. ಸೊ ನೀವು ಕೂಡ ಹೋಗಿದ್ದೀರಾ ಚರ್ಚ್ಗೆ? ಹಾಗಾದರೆ ಅಲ್ಲಿ ಹೇಗೆಲ್ಲ ಡೆಕೋರೇಷನ್ ಮಾಡಿದ್ರು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಎಲ್ಲ ಮುಗಿಸಿದಾದ್ಮೇಲೆ ಫೈನಲಿ ಈವ್ನಿಂಗ್ ನಾನು ನಮ್ಮ ಅಕ್ಕ ಕೂತ್ಕೊಂಡು ಕೇರಮ್ ಆದರೂ ಆಡೋಣ, ಟೈಮ್ ಪಾಸ್ ಆಗುತ್ತೆ ಅಂತ ಆಡ್ತಾಯಿದ್ವಿ. ಇವತ್ತಿನ ವ್ಲಾಗ್ ಹೀಗೆ ಎಂಡ್ ಆಗ್ತಿದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.